ಅಯ್ಯೋ, ಈಕಿ ಎಕ್ಕಡೆ ಹೋತ್, ಈಕಿ ಬರಾತೇ ಇಲ್ಲ ಇನ್ನೂ. ತಡೀಕಿ ಫೋನ್ ಹಚ್ತೇನೆ, ಎಲ್ಲದ ಕೇಳ್ತೇನೆ ತಡೀಕಿಗೆ. ಹಾಂ ಹಲೋ ಪ್ರಿಯಾ, ಎಲ್ಲದಿ ಹಚ್ಚಿ ನೀನು? ಇನ್ನೂ ಬರಾತೇ ಇಲ್ಲಲ್ಲ? ಇಲ್ಲ, ನಾ ಮಾಲೂಮ್ ಮಾಮೂಲಿ ಜಾಗಕ್ಕೆ ಬಂದು ಕುಂತಾನ ಬಾಲನ. ಜಲ್ದಿ ಬಾಮ, ಹೆಂಗೆ ನೀ ಜಲ್ದಿ ಬಾಲ. ಹಾಂ ಹಾಂ ಬಾ ಬಾ ಜಲ್ದಿ ಬಾ.
ಅಯ್ಯೋ, ನಮ್ಮ ಬೇಬಿ ಫೋನ್ ಮಾಡಿದ್ದ. ಹಲೋ ಬೇಬಿ, ಹಾಂ ಬಂದೆ, ಇಲ್ಲೇ ಇಲ್ಲೇ ಅದೇನಿ. ಹಾಂ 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 ಇಲ್ಲ ನೋಡಿಲ್ಲ. ಯಾಕೆ? ಹಾಂ ಬಂದೆ ನೋಡಿಲ್ಲೇ, ನಿನ್ನ ಹತ್ರನ ಬಂದೆ ಬೇಬಿ, ಹ್ಞೂ ಬಂದೆ.
ವಾ, ನಮ್ಮ ಬೇಬಿ ಎಂತ ಜಾಗ ನೋಡ್ಯಾನ, ಪ್ಲೇಸ್ ಅಂತ ನೋಡಿ, ಜಂಗಲ್ ಇದ್ದಂಗ ಐತಿ ಇದು.
ಅಪ್ಪ, ಎಂಥ ಕಂಟ್ಯಾಗ ಕರ್ಕೊಂಬಂದಾನು ಮಾರ. ಯವ್ವಾ, ಎಂಥ ಗವಿ ಇದ್ದಂಗೆ ಐತವಾ ಇದು. ಆ ಎಲ್ಲದ ನನ್ನ ಬೇಬಿ? ಬೇಬಿ ನಾ ಬಂದೆ. ಯಾಕೆ
ಏ ಯಾಕೆ ಕುಂಡ್ರ ಬಾ ಮಾತಾಡೋಣ.
ಅಲ್ಲಿ ಎಂಥ ಪ್ಲೇಸಿಗೆ ಕರ್ಕೊಂಬಂದಿ ನೀನ?
ಏ ಮತ್ತು ನಮ್ದು ಕಾಯಂ ಪ್ಲೇಸ್ ಇದಲ್ಲ. ಏನು ಬೇಬಿ ಇವತ್ತು ಫುಲ್ ಸ್ಮಾರ್ಟ್ ಕಾಣತ್ತಿ ಅಲ್ಲ, ಏನು ಹಚ್ಕೊಂಬಂದಿ?
ನಾ ಪೌಂಡ್ಸ್ ಪೌಡ್ರು ಹಚ್ಕೊಂಬಂದೀನಿ.
ಹೌದಾ, ಅದಕ್ಕೆ ಇಟ್ಟು ಚಂದ ಕಾಣತ್ತೀನಿ.
ನಿಂಗೆ ದಿನ ಹಚ್ಕೊಂಬರ್ತೀನಿ ಅಂತ ಗೊತ್ತಿಲ್ಲ ಏನ?
ಎಲ್ಲ ದಿನ ತಾಕಿ ಗಂಟ್ಲೆ ಮೇಕಪ್ ಮಾಡ್ಕೊಂಡ್ ಬರ್ತಿದ್ದಿಲ್ಲ, ಅಟ್ ಕರೆಕ್ಟ್ ಕಾಣ್ತಿರ್ಕಿಲ್ಲ ನೀ.
ನೀ ಏನು ಹಚ್ಕೊಂಬಂದಿ?
ನಾ ಏನು ಹಚ್ಕೊಂಬಂದಿಲ್ಲ ನೋಡು, ಹಂಗ ಒಂದೇನು ಮಕ ತೊಳ್ಕೊಂಡು. Priya please hug me,
Baby? ಈಗಾರ ಬಂದೇ, ಇಟ್ಟು ಸ್ವಲ್ಪ ಟೈಮ್ ಆಗ್ಲಿ ತಡಿಯಲ್ಲ.
hug me please.
ಅಲ್ಲ, ಅಷ್ಟು ಅರ್ಜೆಂಟ್ ಐತೇನ
ಹಂಗ್ಯಾಕೆ ಮಾಡ್ತೀವಿ, ಒಂದ್ಸಲ ಹಗ್ ಮಾಡ್ಲಾ? ಮೂಡ್ ಬಂದಾಗ ಮುಗಿಸ್ಕೊಂಡ್ಬಿಡ್ಬೇಕು ಅವನ್ನೆಲ್ಲ.
ಬೇಬಿ? ಇವತ್ತು ಬಂಗಾರ ಸರ ಕೊಡಿಸ್ ನನಗ
ಬೇಬಿ, ನೀನು ಬಂಗಾರ ಸರ ಕೊಡಿಸ್ಲಿಲ್ಲ ಅಂದ್ರೆ ನಾನು ನೆನಪಿಟ್ಕೋದಿಲ್ಲ ನೀ, ನಿನ್ನ ಮನಸ್ಸೊಳಗೆ ನಾ ಇರೋದಿಲ್ಲ.
ಬೇಬಿ. ಬಿಚ್ಚಿ ತೋರಿಸ್ತಿದ್ದೆ ನನ್ನ ಮನಸ್ಸು, ಆದ್ರೆ ಹುಡುಗಿ ಅದೇನಂತ ಸುಮ್ಮನೆ ಆಗೇನಿ.
ಏನ್ ಬೇಡ ಬೇಬಿ, ನೀ ಒಂದ್ಸಲನು ಬೆಚ್ಚ ಇಲ್ಲ, ಒಂದ್ಸಲ ತೋರ್ಸೇ ಇಲ್ಲ ನೀ.
ಏನ್ ಬೇಬಿ?
ನಿನ್ನ ಮನಸ್ಸು ಬೇಬಿ ಏನ್ರ ತಿಳ್ಕೊತಿಯಲ್ಲ.
ಬೇಬಿ ಬಂಗಾರ ಸರ ಯಾವಾಗ ಕೊಡಿಸ್ತಿ?
ನಿಂಗೆ ಬಂಗಾರ ಸರ ಬೇಕ?
ಹಾ
ಹಂಗಿದ್ರೆ ಒಂದ್ ಕಿಸ್ ಒಂದ್ ಹಗ್ಗ ಮಾಡ, ನಾ ನಿಂಗೆ ಬಂಗಾರ ಬಂಗಾರ ಅಂಗಡಿ ಕರ್ಕೊಂಡು ಹೋಗ್ತೇನೆ.
ಬಾ, ಇನ್ ಬಂಗಾರ ಅಂಗಡಿ ಹೋಗೋಣ.
ಈಗ ಹೋಗೋಣ?
ಮತ್ತೆ ಈಗ ಹೋಗೋಣ ಬಾಲ.
ನನ್ನ ಬೇಬಿ ಎಲ್ಲದಾಳಕ್ಕಿ ಫೋನ್ ಹಚ್ಚಂತಡಿ. ಹಲೋ ಬಂಗಾರ, ಪ್ರಿಯಾ ಎಲ್ಲಿದಿ? ಜಲ್ದಿ ಬಾ.
ಹಲೋ ಬೇಬಿ, ಬಂದೆ, ಸ್ವಲ್ಪ ತಡಿ. ನಿನಗೆ ಸಿಗೋದು ಜಂಗಲ್ನ್ಯಾಗ ಪ್ಲೇಸ್. ನಾಯಿ ನರಿ ಬೆನ್ನ ಹತ್ತಿದೆ ಅಂದ್ರೆ ನೀ ಬರ್ತೀಯೇನ? ಬರಾತಿನ್ ತಡಿ. ಇಲ್ಲಿ ಹಿಂದೆ ನೋಡುದು ಮುಂದೆ ಬರುದು ಆಗಾತೈತಿ ಇಲ್ಲಿ.
ಪ್ಯಾರ್ಗೆ ಆಗಿ ಬಿಟ್ಟೈತಿ ಎನ್ನಂದಕ್ಕೆ ಪ್ಯಾರ್ಲನ್ನು ಬಂದು ಬಿಡ್ತೈತಿ, ಖಾನಾಪಿನ ಸೇರ್ತಾ ಇಲ್ಲ ನಂದಕ್ಕೆ. ಪ್ಯಾರ್ಗೆ ಆಗಿ ಬಿಟ್ಟೈತಿ ಎನ್ನಂದು ಪ್ಯಾರ್ಲನ್ನು ಬಂದು ಬಿಡ್ತೈತಿ.
ಬೇಬಿ, ನಾ ಬಂದೆ.
ಬಂದಿ ನನ್ನ ಪ್ಯಾರ್ಲನ್ನ ಸಿಟ್ ಸಿಟ್ ಬೈಟ್. ಬಂಗಾರು, ಹಿಂದ ಜಾಗ ಖಾಲಿ ಐತಿ, ಹೋಗುಣ ಜಂಗಲ್ದಾಗ.
ಬಂಗಾರ, ದಿನ ಬೆಟ್ಟಿ ಆದಾಗ ಅರ್ಜೆಂಟಾಗಿ ಕಟ್ಕೊಂಡ್ ಬಂದಿರ್ತೀಯಲ್ಲ,
ಬಂಗಾರು, ನಾ ಭೇಟಿ ಆಗೋದು ಅದಕ್ಕಲ್ಲ.
ದಿನ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗುದ ಆತ. ನಂಗೆ ಡ್ರೆಸ್ ರೆಡಿ ಆಗ್ಯಾವತ್ತ, ಡ್ರೆಸ್ ಕೊಡ್ಸು.
ಚಿನ್ನ, ನಿಂಗೆ ಯಾವ ತರ ಡ್ರೆಸ್ ಬೇಕು ಹೇಳ, ಆ ತರ ಡ್ರೆಸ್ ಕೊಡಿಸ್ತೇನೆ ನಿಂಗೆ ನಾ.
ಬಾ ಮತ್ ಹೋಗುನ್.
ಹೋಗುಣ ಡ್ರೆಸ್ ತರಾಕ? ನಡಿ ನಡಿ ಹೋಗುಣ.
ದಿವ್ಸ ಅರ್ಬಿ ರೆಡಿ ಆಗ್ಯಾವತ್ತಾವ.
ಹಾ
ಮನ್ಯಾಗ ನಾಳೆಗೆ ಹಾಕೊಳಕ್ ಅರ್ಬಿ ಇಲ್ಲ, ಇವತ್ತೊಂದ್ ಸಟ್ ಅರ್ಬಿ ಕೊಡ್ಸು.
ಹಾ, ಅಯ್ಯೋ ನನ್ನ ಚಿನ್ನ, ಅಷ್ಟೇ ಸಾಕ.
ನಡಿ ಅಂಗಡಿ ಹೋಗುನು.
ಹೋಗುಣ. ಹಾ, ಹಂಗಾರ ಒಂದ್ ಕಿಸ್ ಕೊಡಂಗಾರ. ಪ್ರಿಯಾ ನಡಿ ಹೋಗುಣ ಹಂಗಾರ.
ಹಾ ಹಲೋ ಪ್ರಿಯಾ, ಎಲ್ಲದಿ? ಹಾ ಇಲ್ಲ ಬಾಲ. ಹಾ ಹಾ ನಿಂಗೆ ಲೊಕೇಶನ್ ಕಳಿಸ್ತೇನೆ, ಇಲ್ಲಿ ಬಂದ್ಬಿಡ್ನಿ. ಹಾ ಹಾ ಜಲ್ದಿ ಬರ ಮತ್ತೆ. ಹಾ
ಹಲೋ ಬೇಬಿ, ಇವತ್ ಬರಾಕ ಆಗುದಿಲ್ಲ ನನಗೆ, ಬ್ಯಾರೆ ಕಡೆ ಕೆಲ್ಸ ಐತಿ.
ಹಲೋ ಪ್ರಿಯಾ, ನೀ ಬರಬೇಕಾನೆ ಇವತ್ತ? ಪ್ಲೀಸ್ ನೀ ಬರಬೇಕ. ನೀನ್ ನೋಡ್ಲಾರ ನಂಗೆ ದಿನಾನ ಕಳಿಯೋದಿಲ್ಲ. ಬಾ ನೀ.
ಆಯ್ತ್ ತಗೋ ಬೇಬಿ, ಬರ್ತೇನಿ. ಬೇಬಿ ಲೊಕೇಶನ್ ಕಳ್ಸ್ಯಾನ, ಅದು ನೋಡ್ಕೊಂತ ಹೋಗುನ್ ತಡಿ. ಅಯ್ಯೋ, ರವಿ ಫೋನ್ ಹಚ್ಚಿದ. ಇಬ್ರು ಮಂದಿನ ಬಾಯ್ ಫ್ರೆಂಡ್ ಮೇಂಟೈನ್ ಮಾಡೋದ ಭಾಳ ವಜ್ಜ ಐತಿ. ಯವ್ವ, ಎದಕ್ ಫೋನ್ ಹಚ್ಚನ್ ಕೇಳೋನ್ ತಡಿ.
ಹಲೋ ಚಿನ್ನ, ಎಲ್ಲಿದಿ?
ಬಂಗಾರ, ನಾ ಹೊರಗಡೆ ಹೊಂಟೇನ್ ಬಂಗಾರ.
ಬಂಗಾರು ಬಂದ್ಬಿಡು, ಅಲ್ಲೇ ಲೊಕೇಶನ್ ಹಾಕ್ತೇನೆ, ಬಂದ್ಬಿಡು ಬಂಗಾರು. ಬಂದೇ ಬರ್ತಾಳೆ ನನ್ ಚಿನ್ನಿ, ಬಂದೇ ಬರ್ತಾಳೆ, ಇನ್ನೊಂದ್ ತಾಸ್ ಬಿಟ್ಟು ಬಂದೇ ಬಿಡ್ತಾಳೆ ನನ್ ಚಿನ್ನಿ, ಬಂದೇ ಬಿಡ್ತಾಳೆ.
ರವಿ ಬಂದೆ. ಅಯ್ಯೋ, ಟೈಮ ಕೇಳಿಲ್ಲ. ಪ್ರಸಾದು ಅಲ್ಲೇ ನಿಂತಾನ, ರವಿನೂ ಅಲ್ಲೇ ಬರ್ತಾನಂದಾನ. ರವಿಗೆ ನಾ ಟೈಮ ಕೇಳಿಲ್ಲ. ರವಿಗೆ ಫೋನ್ ಹಚ್ಚುದು ಬೇಡ, ಪ್ರಸಾದಗ ಭೇಟಿಯಾಗಿ ಕಳ್ಸುನ್. ಪ್ರಸಾದ್ ಬಂಗಾರ ಚೈನ್ ಕೊಡ್ಸ್ಯಾನ, ಮೊದ್ಲ ಭೇಟಿಯಾಗಿ ಕಳ್ಸುನಂತ.
ಐ ಚಿನ್ನ ಬಂದಿ, ಎಷ್ಟೊತ್ತಾತ್ ನೀ ಬರಾಕತ್ತ? ಇಷ್ಟಾಕ್ ಲೇಟ್ ಮಾಡಿದ್ ಬರೋದು?
ಓ, ರವಿ ಬಂದ.
ಏ ಪ್ರಿಯಾ, ಯಾರವ?
ನಮ್ ತಮ್ಮ.
ನಿಮ್ ತಮ್ಮ ನಾವ?
ಹಾ,
ಯಾಕೆ ಬಂದಿರಿ ಇಬ್ರು?
ಫಂಕ್ಷನ್ ಇತ್ತ, ಊಟ ವಜ್ಜಾಗಿತ್ತ, ಅದಕ್ಕ ಇಲ್ಲೇ ಕುಂತಿದ್ವಿ.
ಹ್ಞೂ ಆಯ್ತು, ಆಮೇಲೆ ಭೇಟಿ ಹಂಗಾರ ನಂಗ.
ಹ್ಮ್, ಆಯ್ತ್ ತಗೋ.
ಹಾ
ಏ ಯಾರವ?
ಅವ ನಮ್ಮ ಮಾವ.
ನಿಮ್ಮ ಮಾವ?
ಹ್ಮ್
ಹೌದ ಪ್ರಿಯಾ?
ಆಯ್ತ್ ತಗೋ, ನಾ ಮನಿಗ್ ಹೋಗ್ತೀನಿ, ಮನ್ಯಾಗ ದಾರಿ ಕಾಯತ್ತಾರ.
ಹ್ಞೂ ಆತ್, ಮನ್ಯಾಗ ದಾರಿ ಕೈದಿರ್ತಾರ, ನೀ ಹೋಗು.
ಪ್ರಿಯಾಗ ಆಮೇಲೆ ಭೇಟಿ ಆಗಿದ್ದ, ಏನ್ ಮಾಡತ್ತಾಳೋ ಏನೋ.
ಏ ಹಾಯ್ ಮಾವ್ರೆ.
ಏ ನಿಮ್ಮ ಅಕ್ಕನ ಗಂಡ ಆಗಿಲ್ಲ ಇನ್ನ ನಾನ, ಈಗ ಮಾವ ಅನ್ನತ್ತಿಯಲ್ ನೀನ.
ಏ ಮಾವ, ನನಗ ಅಕ್ಕನೂ ಇಲ್ಲ ತಂಗಿನೂ ಇಲ್ಲ.
ಪ್ರಿಯಾ ಹೇಳಿದ್ಲಲ್ಲ ಮತ್ತ ನಮ್ ತಮ್ಮ ಅಂತೇಳಿ.
ಏ ನಾ ಆಕಿ ತಮ್ಮ ಅಲ್ರಿ, ಲವರ್ ಅದನ್ನ.
ಅವಾಗ ಕೇಳಕ್ ತಮ್ಮ ಅನ್ನತ್ತಿದ್ಲಲ್ಲೋ, ಮತ್ತೀಗ ಲವರ್ ಅನ್ನತ್ತಿ.
ಏನಾಗ್ಬೇಕ್ರಿ ನೀವು ಪ್ರಿಯಾಗ?
ಪ್ರಿಯಾ ನನ್ ಲವರ್ ಆಗ್ಬೇಕು.
ಆ ಆಗಲೇ ಕೇಳದಾಗ ನಮ್ಮ ಮಾಮ ಅಂದ್ಲಲ್ರಿ ನಿಮಗೆ.
ಹ್ಮ್ ಕರಿ ಅಕ್ಕಿಗೆ ಫೋನ್ ಮಾಡಿ
ಹಾ ಸರಿ ತಡಿ. ಹಲೋ, ಎಲ್ಲದಿ? ಇಲ್ಲಿ ಆಗಲೇ ಭೇಟೋದಿಲ್ಲ, ಇಲ್ಲಿ ಬಾ ಇಲ್ಲಿ.
ಕರೆಸಿಲ್ಲ.
ಹಾ, ನಾ ಬಂದೆ. ಇಬ್ರು ಅಲ್ಲೇ ಭೇಟಾಗಿದ್ರ, ಎಲ್ಲಿ ನನ್ನ ವಿಷಯ ಗೊತ್ತಾಗಿತ್ತೇನೋ, ಅಲ್ಲಿ ಹೋದ್ಮ್ಯಾಗ ಗೊತ್ತು.
ಇವ ಯಾರ ನಾನ್ ಯಾರ, ಇವ್ ಲವರು ನಾ ಲವರು, ಕರೆ ಹೇಳಿ, ಕರೆ ಹೇಳಿ.
ಹೇಳ್ಬೇಕು ನೀ ಕರೆ ಈಗ.
ನೀವ ಇಬ್ರು ನನ್ ಲವರ್ ಅದಿರಿ.
ಏ ಮೋಸಗಾರ್ತಿ, ನಾ ನಾಯಿ ಪ್ರೀತಿ ಮಾಡಿರ್ಕಿಲ್ಲ, ಮನ್ಸಾರ್ ಪ್ರೀತಿ ಮಾಡಿದಾನ, ನನಗ ಮೋಸ ಮಾಡಿದ್ಯಲ್ಲಿ.
ಏ ಮೋಸದ ಹೆಣ್ಣೆ, ನೀ ಬರೀ ನಿನ್ ಫೋನಿನ ಕರೆನ್ಸಿಗೆ, ನಿನ್ ಮೇಕಪ್ಗೆ, ನಿನ್ ಕೇಕ್ ಅದ ರೊಕ್ಕ ಕೂಡ ಕಟ್ಟಿ ಯೂಸ್ ಮಾಡ್ಕೊಂಡಿನಿ. ನೀ ನನ್ ಪ್ರೀತಿ ಮಾಡಿಲ್ ನೀ.
ಮನ್ಸಾರ್ ಪ್ರೀತಿಗಿಂತ ನಾಯಿ ಪ್ರೀತಿನ ಚಲೋ ನಿನಗ. ಇನ್ನು ನನ್ನ ಜೀವನದಾಗ ಯಾವ ಹುಡುಗಿನೂ ನಂಬುದಿಲ್ಲ, ಯಾವ ಹುಡುಗಿನೂ ಪ್ರೀತಿ ಮಾಡುದಿಲ್ಲ ಅಣ್ಣ. ನಡಿ, ನಿನ್ನ ಮಗ ತೋರಿಸ್ಬಾರ್ದು, ನಡಿ ನೀ.
ಯಪ್ಪ, ನನ್ ತಪ್ಪಾತು.
ಪ್ರೀತಿ ಪ್ರೇಮ ಸುಳ್ಳು ಎಲ್ಲ ಇಲ್ಲಿ ಹೋಳು, ನಾನೇನೋ ಪ್ರೇಮ ದಾಸನಲ್ಲ, ನನ್ನಂತ ಪ್ರೇಮಿ ಯಾರು ಇಲ್ಲ. ಸಾರಾಯಿಸಿಯಲ್ಲಿ ತನ್ನ ದೇವಿ ಕಾಣುವಳು.
<laughs> No.